6 ಗಂಟೆಯಲ್ಲಿ ಹಸು ಮೇಯಕ್ಕೆ ಹೋಗಿ ಗ್ರೌಂಡ್ ಆಗ್ಬಿಟ್ಟು
ಹಾಂ.
ತೀರೋಗ್ಬಿಡುತ್ತೆ. 1 ಲಕ್ಷ ರೂಪಾಯಿ ಕೊಟ್ಟು ತಂದಿದ್ದು ಹಸುನ.
ಹಾಂ.
ಈ ರೀತಿ ಆಗಿದೆ ಸರ್. ಏನು ಬೆಸ್ಕಾಮ್ಗೆ ಹೇಳಿ, ಏನು ನಮಗೆ ಏನು ಪರಿಹಾರ ಕೊಡಿಸ್ಕೊಡಿ.
ಯಾವಾಗ ಹಿಂಗಾಯ್ತು ಏನು?
ನಿನ್ನೆ ಸಂಜೆ.
ಯಾರು ಬಂದಿಲ್ವಾ ಇವರು KB ಅವರು?
ಅವ್ರು ಬಂದು ಹೋದರು.
ಹಾಂ.
ಹೋಗೋರು ಅಷ್ಟೇ.
ಹಾಂ.
ಹಾಂ, ಏನು ಇದು ಮಾಡಿಕೊಟ್ಟಿಲ್ಲ.
ಹಾಂ.
ಹಾಂ.
ಎಷ್ಟು ರೂಪಾಯಿಂದದು?
1 ಲಕ್ಷ ರೂಪಾಯಿ ಆಯಿತು.
1 ಲಕ್ಷ ರೂಪಾಯಿ. ಏನಾಗಬೇಕು ಅಂತ ಇದು ಮಾಡ್ತಾನೆ ಈಗ?
ಏನು ಅದೇ ನೀವೇ ಪರಿಹಾರ ಕೊಡಿಸ್ಬೇಕಷ್ಟೇ.
ಹಾಂ.
ಹ್ಞೂ.
ನಿಮ್ಮ ಹೆಸರು?
ಪ್ರಭುಶಂಕರ್ ಅಂತ.
ಹಸು ಎಲ್ಲ ಮೇಯಕ್ಕೆ ಹೋಗಿದ್ವು ನಿನ್ನೆ ಬೆಳಿಗ್ಗೆ.
ಹಾಂ.
ನಿನ್ನೆ ಸಂಜೆ ಮನೆಗೆ ಬರಬೇಕಾದ್ರೆ ಅವ್ರ ಮಗ ಹಿಡ್ಕೊ ಬರುವಾಗ ಒಂದು ಹಸು ಹತ್ತ ಹೋಗಿ ಮೇಯಕ್ಕೆ ಹೋಗೈತೆ. ಅಲ್ಲಿ ಡ್ರೈನೇಜಲ್ಲಿ ನೀರಿದ್ದರಿಂದ ಕರೆಂಟ್ ಶಾಕ್ ಹೊಡೆದು ಗ್ರೌಂಡ್ ಹೊಡೆದು ಅದು ಡೆತ್ ಆಗಿದೆ.
ಅಲ್ಲಿ ವೈರ್ ಇದಾಗತ್ತೆ.
KEB ಈ ಕಡೆ ಗಮನ ಕೊಡಿಸ್ತಾ ಇಲ್ಲ, ಮುನ್ಸಿಪಾಲ್ಟಿಯವರು ಸರಿಯಾಗಿ ಗಮನ ಕೊಡಿಸ್ತಾ ಇಲ್ಲ.
ಫೆನ್ಸ್ ಹಾಕ್ಬೇಕು, ಫೆನ್ಸ್ ಹಾಕ್ತಾನೆ
ಇದು ಕ್ಲೀನಾಗಿ ಡ್ರೈನೇಜ್ ತೆಗ್ದು ಸುತ್ತ ಪಿಂಚ್ ಹಾಕ್ಸಿ 40 mm ಜಲ್ಲಿ ಒಳಗೆ ಹಾಕಿ ಇದು ಮಾಡಬೇಕು.
ಸುತ್ತ ಫೆನ್ಸ್ ಹಾಕ್ಬೇಕು. ಮತ್ತೆ ನೀರಿಂದೆಲ್ಲ ಇದು ಮಾಡಿಸ್ಬೇಕಂತೆ ಮತ್ತೆ.
ಆಮೇಲೆ ನಮ್ಮ ಪ್ರಭುಶಂಕರ್ ಅವ್ರಿಗೆ ಅದೇನೈತೆ ಪರಿಹಾರ ಕೊಡಬೇಕು ಅಂತ KEB ಅವ್ರಿಗೆ ಮತ್ತು ಮುನ್ಸಿಪಾಲ್ಟಿಯವ್ರಿಗೆ ಮನವಿ ಮಾಡ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಕುಮಾರ್ ಎಮ್.